ರಾತ್ರಿ ನಾನು ಮುಖ್ಯಮಂತ್ರಿಗಳನ್ನ ಸಂಜೆ ಆರು ಗಂಟೆಗೆ ಭೇಟಿ ಮಾಡಿದ್ದೀನಿ ಭೇಟಿ ಮಾಡಿ ಅವ್ರಿಗೆ ಏನೆಲ್ಲ ಆಗಿದೆ ವಿಚಾರಗಳನ್ನ ನಾನು ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ ಸೊ ಅವರು ಅದನ್ನೆಲ್ಲ ಕೇಳಿಸ್ಕೊಂಡು ಆಯಿತು ಡಿ ಜಿ ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಡು ಅಂತ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾನು ಒಂದೆರಡು ದಿವಸ ಇದಕ್ಕೆ ಸಂಬಂಧಪಟ್ಟ ಹತ್ರ ಏನೆಲ್ಲ ದಾಖಲೆಗಳಿದೆ ಅದನ್ನು ಮಾತಾಡ್ಕೊಂಡು ನಾನು ಡಿ ಜಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ ಇಲ್ಲ ಸಿ ಎಮ್ ರಿಯಾಕ್ಷನ್ ಅಂತೇಳಿ ಜನರಲ್ಲಾಗಿ ಸ್ವಲ್ಪ ಗಾಬರಿ ಆಗ್ತಾರಲ್ಲ ಸೊ ಈ ಥರ ಎಲ್ಲ ನಡೀತಾ ಇದೆಯಾ ಅನ್ನೋದನ್ನು ನೆನೆ ಮುಖ್ಯಮಂತ್ರಿಗಳು ಸ್ವಲ್ಪ ಗಾಬರಿ ಆದರು ಅಂತ ಅಂದ್ಕೊಂಡಿದ್ದೀನಿ ನಾನು ಸೊ ಅದಕ್ಕೆ ಏನೆಲ್ಲ ಆಯಿತು ಮಾಹಿತಿ ಕೊಟ್ಟಿದ್ದೀನಿ ಇನ್ವೆಸ್ಟಿಗೇಟ್ ಮಾಡಲೇಬೇಕು ಸೀರಿಯಸ್ ಆಗಿ ಅಂತ ಹೇಳಿದ್ದೀನಿ ಮಾಡಿಸ್ತೀನಿ ಅಂತಲೇ ಹೇಳಿದ್ದಾರೆ ಸರ್ ಈಗ ಮಹಾನಾಯಕ ಮಹಾನಾಯಕ ಅಂತ ಬಂದರೆ ಯಾವ ಪಾರ್ಟಿ ಮಹಾನಾಯಕ ಯಾಕೆಂದರೆ ಈಗ ಪಾರ್ಟಿಯಲ್ಲಿ ಇರೋರು ಅಂಥದ್ದು ದೊಡ್ಡ ವಿಚಾರ ಇರುವಂಥದ್ದು ಮಹಾನಾಯಕ ಅಂತ ಟೈಟಲ್ ಕೊಟ್ಟಿರೋದು ನೀವಬ್ಬ ಯಾರಿದ್ದಾರೆ ಮಹಾನಾಯಕ ಅಂತ ಹೇಳಿದ್ರೆ ಸೊ ಮಹಾನಾಯಕ ಅನ್ನೋದಕ್ಕಿಂತ ಯಾರೇ ಮಹಾನಾಯಕರಿದ್ರು ಇದು ಅಂತ್ಯ ಆಗಬೇಕು ಹ್ಞೂ ಸೊ ನಿಲ್ಬೇಕು ಇದು ಬರೀ ರಾಜನವ್ರ ಮೇಲೆ ಆಗೋ ಒಬ್ಬ ಸಮಾಜದಲ್ಲಿ ಒಬ್ಬ ಗೌರವಿತವಾದಂಥ ವ್ಯಕ್ತಿ ಮೇಲೆ ಈ ಥರ ಆಗೋವಂಥದ್ದು ಯಾಕಂದರೆ ರಾಜಣ್ಣವ್ರೊಬ್ಬರು ಹಿಂದುಳಿದ ದಲಿತ ನಾಯಕ ಇವತ್ತು ರಾಜ್ಯದಲ್ಲಿ ಸೊ ಇಂಥವ್ರು ದಲಿತರ ಮೇಲೆ ಹಿಂದುಳಿದವ್ರ ಮೇಲೆ ಇಂಥ ಆಗೋವಂಥದ್ದು ಒಳ್ಳೇದು ಬೆಳವಣಿಗೆ ಅಲ್ಲ ಇದು ಒಂದು ಸಂದೇಶ ಒಂದು ಒಳ್ಳೇದಲ್ಲ ಸೊ ಅದರಿಂದ ಇದು ನಿಲ್ಲಬೇಕು ಅಂತ ಅಂದ್ಕೊಂಡಿರುವಂಥದ್ದು ಅದೇ ವಿಚಾರನ ಮುಖ್ಯಮಂತ್ರಿಗಳು ಗಮನ ತಂದಿಲ್ಲ ನೇರ ನೋಡಿ ಅಲ್ಲ ಸಿ ಎಂ ವಿಚಾರ ಅಂತಾರ ನೇರವಾಗಿ ಮಾತಾಡ್ತಾರೆ ಅನ್ನೋದೇ ಒಂದು ಟಾರ್ಗೆಟ್ ಇರ್ಬೋದು ಸೊ ಅದರಿಂದ ಅದರಿಂದ ನಾನು ಹೇಳ್ತಾ ಇರೋವಂಥದ್ರಲ್ಲಿ ನಾವು ಯಾರ ಮೇಲೂ ಕಂಪ್ಲೇಂಟ್ ಇಲ್ಲ ಸೊ ಯಾರು ಮಾಡಿದರೆ ಅದನ್ನು ನಿಲ್ಲಬೇಕು ಅಂತ ಹೇಳ್ತಾರೆ